ನನ್ನ ಮಾತನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನೀವು ಯಾವ ಸ್ಥಿತಿಯಲ್ಲಿದ್ದೀರೋ, ಅಥವಾ ಇದನ್ನು ಕೇಳಬೇಕು ಅಂತ ಕೇಳ್ತಾ ಇದ್ದೀರೋ, ಅಥವಾ ಅಕಸ್ಮಾತಾಗಿ ಕೇಳ್ತಾ ಇದ್ದೀರೋ, ಈ ಸಮಯ ನನ್ನ ಧ್ವನಿ ನಿಮ್ಮ ಕಿವಿಗೆ ಬೀಳ್ತಾ ಇದೆ. ಮತ್ತು ಅದು ಕೇವಲ ಧ್ವನಿಯಲ್ಲ, ನಿಮ್ಮನ್ನು ಎಚ್ಚರಿಸುವ ಅಥವಾ ನಿಮಗೆ ನಿಮ್ಮನ್ನು ಪರಿಚಯಿಸುವ ಒಂದು ವಿಧಾನ. ಗೊತ್ತಿಲ್ಲ, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಅಕಸ್ಮಾತಾಗಿ ನಮ್ಮ ಕಿವಿಗೆ ಬೀಳೋ ಕೆಲವು ವಿಚಾರಗಳು ನಮ್ಮನ್ನು ಚಿಂತನೆಗೆ ಅಟ್ಟುತ್ತವೆ, ಚಿಂತಿಸುವಂತೆ ಮಾಡ್ತವೆ. ಚಿಂತೆ ಅಲ್ಲ, ಚಿಂತನೆ. ಚಿಂತೆ ಮಾಡುವುದರಿಂದ ಏನು ಲಾಭ ಇಲ್ಲ ಅಂತ ಚಿಂತನೆ ಮಾಡಬೇಕು. ನೀವು ಮಾಡ್ತಾ ಇರತಕ್ಕಂತಹ ಕೆಲಸದ ಬಗ್ಗೆ ನಿಜಕ್ಕೂ ನಿಮಗೆ ತೃಪ್ತಿ ಇದೆಯಾ? ಏನೇ ಕೆಲಸ ಆಗಿರ್ಬೋದು ಅದು. ನೀವೊಬ್ಬರು ಆಟೋ ಡ್ರೈವರ್ ಆಗಿರ್ಬೋದು, ನೀವೊಬ್ಬರು ಪೇಂಟರ್ ಆಗಿರ್ಬೋದು, ನೀವೊಬ್ಬರು ಗೃಹಿಣಿ ಆಗಿರ್ಬೋದು, ಅಥವಾ ನೀವೊಬ್ಬರು ಸರ್ಕಾರಿ ಅಧಿಕಾರಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಿಮ್ಮ ಕೆಲಸವನ್ನು ನೀವು ಎಷ್ಟು ಪ್ರೀತಿಸ್ತಿದ್ದೀರಿ ಅನ್ನೋದ್ರ ಮೇಲೆ ನಿಮ್ಮ ಜೀವನದ ಗುಣಮಟ್ಟ ಎಷ್ಟಿದೆ ಅನ್ನೋದು ನಿರ್ಧಾರವಾಗುತ್ತೆ. ಜೀವನ ಎಲ್ಲರೂ ಮಾಡ್ತಾರೆ, ನಾಯಿ ನರಿಗಳು ಮಾಡ್ತವೆ. ಆದರೆ ಅಂತಿಮವಾಗಿ ನಮ್ಮ ಜೀವನ ಒಂದು ಗುಣಮಟ್ಟವಿರಬೇಕು. ಅಂದರೆ ಗುಣಮಟ್ಟ ಅಂದರೆ ಯಾವ ರೀತಿ? ಒಂದು, ನಾವು ಮೊದಲು ನಮ್ಮ ಕೆಲಸವನ್ನು ಪ್ರೀತಿಸಬೇಕು. ಏನಾಗ್ಬಿಡುತ್ತೆ ತುಂಬ ಸಾರಿ, ನಾನು ಅಂದುಕೊಂಡ ಕೆಲಸ ನನಗೆ ಸಿಗಲಿಲ್ಲ, ಅಯ್ಯೋ ನಾನು ಬೇರೆ ಅಂದುಕೊಂಡಿದ್ದೆ ಸರ್, ಅಯ್ಯೋ ಅದು ಸಿಗಲಿಲ್ಲ, ಏನೋ ಸಿಕ್ತು ಮಾಡ್ತಾ ಇದ್ದೀನಿ. ನೀವು ಕೆಲಸವನ್ನು ಯಾವ ಭಾವನೆಯಿಂದ ಮಾಡ್ತೀರಾ ಅನ್ನೋದು ಬಹಳ ಮುಖ್ಯ. ತುಂಬ ಸಾರಿ ಸಾಧಕರು ತಮ್ಮ ಪ್ರವಚ ಅಥವಾ ತಮ್ಮ ಇಂಟರ್ವ್ಯೂಗಳಲ್ಲಿ, ತಮ್ಮ ಸಂದರ್ಶನಗಳಲ್ಲಿ ಎಷ್ಟೋ ಜನ ಸಾಧಕರನ್ನು ನಾನು ಗಮನಿಸಿದ್ದೀನಿ. ಅದು ಚಿಕ್ಕ ಕೆಲಸವೇ ಆಗಿರ್ಬೋದು, ಆದರೆ ಅದನ್ನು ನೋಡುವ ದೃಷ್ಟಿಕೋನ, ಅರೆ ಈ ಕೆಲಸ ನನಗೆ ಒಲಿದು ಬಂದಿದೆ. ಅವನೊಬ್ಬ ನಟ ಆಗಲಿ, ರಾಜಕಾರಣಿ ಆಗಲಿ, ಗೃಹಿಣಿ ಆಗಲಿ, ಆಟೋ ಡ್ರೈವರ್ ಆಗಲಿ, ಗಾರೆ ಕೆಲಸದವರಾಗಲಿ, ಅವರೆಲ್ಲರೂ ಕೂಡ ತಮ್ಮ ಕೆಲಸವನ್ನು ಕಣ್ಣಿಗೊತ್ಕೊಂಡು ಮಾಡಬೇಕು. ಈಗ ನಿಮ್ಮ ಹತ್ರ ಎಷ್ಟು ಜ್ಞಾನ ಇದೆ, ನಿಮ್ಮ ಹತ್ರ ಎಷ್ಟು ಡಿಗ್ರಿ ಇದೆ, ಎಷ್ಟು ಡಾಕ್ಟರೇಟ್ ಇದೆ, ಇದೆಲ್ಲ ಅಂತಿಮವಾಗಿ ಅದೆಲ್ಲ ವ್ಯವಹಾರಾತ್ಮಕವಾಗಿ ಬೇಕಾಗಿರ್ತಕ್ಕಂಥದ್ದು, ಅಥವಾ ಸಮಾಜದಲ್ಲಿ ನಮ್ಮನ್ನು ನಾವು ಗುರುತಿಸಿಕೊಳ್ಳೋದಕ್ಕೆ ಮಾಡಿಕೊಂಡಿರೋ ಒಂದಷ್ಟು ವ್ಯವಸ್ಥೆಗಳು. ಆದರೆ ಅದರ ಹೊರತಾಗಿ ನನ್ನ ಕೆಲಸ, ನೀವು ಡಿಗ್ರಿ ಓದಿದ್ದೀರೋ ಇಲ್ವೋ, ಶಾಲೆ ಮೆಟ್ಲು ಹತ್ತಿದ್ದೀರೋ ಇಲ್ವೋ, ನಿಮಗೇನೋ ಒಂದು ಕೆಲಸ ಈ ದಿನ ಬಂದಿದೆಯಲ್ಲ, ಅಥವಾ ಅದರಿಂದ ನಿಮಗೆ ನಾಲ್ಕು ಕಾಸು ಬರ್ತಾ ಇದೆ, ಆ ನಾಲ್ಕು ಕಾಸಿಂದ ನಿಮ್ಮ ಹೊಟ್ಟೆ ತುಂಬುತ್ತಾ ಇದೆ, ಆ ಕೆಲಸಕ್ಕೆ ನಾನು ಅಯ್ಯೋ ಅಯ್ಯೋ ಏನಪ್ಪ ಆ ಕೆಲಸ, ನನ್ನ ಕೆಲಸವನ್ನು ನಾನು ಯಾವ ಭಾವನೆಯಿಂದ ನೋಡಬೇಕು? ಇದಕ್ಕೆ ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾ ಇದ್ರು. ಹೀಗೆ ಒಂದು ದೇವಸ್ಥಾನದ ನಿರ್ಮಾಣ, ಈಗ ರಾಮ ಮಂದಿರ ಅಂತ ಅಂದ್ಕೊಳ್ಳೋಣ, ಪ್ರಭು ರಾಮಚಂದ್ರನ ಅಥವಾ ಯಾವುದೋ ಒಂದು, ನಾವೀಗ ರಾಮ ಮಂದಿರ ಅಂತ ಅಂದ್ಕೊಳ್ಳೋಣ. ಆ ಪ್ರಭು ಶ್ರೀರಾಮಚಂದ್ರನ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನಿಗೋಸ್ಕರ ಕಟ್ತಾ ಇರತಕ್ಕಂತಹ ರಾಮ ಮಂದಿರ ಏನಿದೆಯಲ್ಲ, ಅಲ್ಲಿ ಒಂದಷ್ಟು ಜನ ಕೆಲಸ ಮಾಡ್ತಿರ್ತಾರೆ. ಯಾಕಂದರೆ ಕನ್ಸ್ಟ್ರಕ್ಷನ್ ಅಂದಾಗ ಅಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ.
ಹೀಗೆ ಒಬ್ಬರು ಜ್ಞಾನಿಗಳು, ಒಬ್ಬರು ಮಹಾತ್ಮರು ಆ ಕೆಲಸಗಾರರನ್ನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತು. ಸರಿ, ಆ ಕೆಲಸಗಾರರನ್ನು ಹೋಗಿ ಮಾತಾಡಿಸಿದ್ರು. ಒಂದು 3 ಜನ ಕೆಲಸಗಾರರು ಅಲ್ಲಲ್ಲಿ ಸ್ವಲ್ಪ ದೂರ ಸ್ವಲ್ಪ ದೂರ, ಇಲ್ಲೊಬ್ಬ ಇದ್ದರೆ ಇನ್ನೊಂದು ಸ್ವಲ್ಪ ದೂರ ಅಲ್ಲೊಬ್ಬ, ಅಲ್ಲಿ ಇನ್ನೊಂದು ಸ್ವಲ್ಪ ದೂರ ಅಲ್ಲೊಬ್ಬ. ಈ ಮೂವರೂ ಕೂಡ ದೇವಸ್ಥಾನವನ್ನು ಕಟ್ಟು ಒಂದೇ ಕೆಲಸ ಮಾಡ್ತಾಯಿದ್ರು. ಇದ್ದಿದ್ದು ಮೂವರಾದರೂ ಮಾಡ್ತಾ ಇದ್ದಿದ್ದು ಒಂದೇ ಕೆಲಸ. ಒಬ್ಬರು ಕಂಬಿ ಏನೋ ಮಾಡ್ತಾ ಇದ್ರು, ಇನ್ನೊಬ್ಬರು ಗುಂಡಿ ಏನೋ ತೆಗಿತಾ ಇದ್ರು, ಇನ್ನೊಬ್ರು ಏನೋ ಮಣ್ಣು ಹೊತ್ತಾಕ್ತಾ ಇದ್ರು. ಆದರೆ ಸ್ವಲ್ಪ ದೂರ ದೂರ ಇದ್ದರು. ಇವರನ್ನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತು. ಈ ಮಹಾತ್ಮರು ಅಥವಾ ಈ ಹಿರಿಯರು ಹೋದರು, ಆ ಒಬ್ಬನನ್ನು ಕೇಳಿದ್ರು, ಏನಪ್ಪಾ ಏನು ಮಾಡ್ತಿದೀಯಾ? ಅಯ್ಯೋ ಏನೋ ಸ್ವಾಮಿ, ಕೆಲಸ ವಹಿಸಿದರೆ ಮಾಡ್ತಾ ಇದ್ದೀನಿ ಸ್ವಾಮಿ. ಯಾಕಪ್ಪ ಕೆಲಸದ ಬಗ್ಗೆ ಪ್ರೀತಿ ಇಲ್ವಾ, ಅಥವಾ ಕೆಲಸ ನಿಮಗೆ ಖುಷಿ ಇಲ್ವಾ? ಅಯ್ಯೋ ಏನು ಖುಷಿ ಬನ್ನಿ ಸ್ವಾಮಿ, ಮನೇಲಿ ನೆಮ್ಮದಿ ಇಲ್ಲ. ನಾನೇನೋ ಅಂದುಕೊಂಡಿದ್ದೆ, ನನಗೇನೋ ಬೇರೆ ಕೆಲಸ ಮಾಡಬೇಕು, ನಾನು ಹಂಗಿರಬೇಕು ಅಂತ ಇತ್ತು, ಬಂದಿಲ್ಲಿ ಗಾರೆ ಕೆಲಸ ಮಾಡ್ತಾ ಇದ್ದೀನಿ ಸ್ವಾಮಿ, ಏನೋ ನಡೀತಾ ಇದೆ ಅಷ್ಟೇ ಅಂದ. ಈ ಹಿರಿಯರಿಗೆ ಏನು ಹೋಗಿ ಮಾತಾಡ್ಸಿದ್ರಲ್ಲ, ಆಶ್ಚರ್ಯ ಅನ್ನಿಸ್ತು. ಅಲ್ಲ, ಎಷ್ಟು ದೊಡ್ಡ ಕೆಲಸ ಮಾಡ್ತಿದ್ದಾರೆ, ಬಟ್ ಕೆಲಸದ ಬಗ್ಗೆ ಪ್ರೀತಿನೇ ಇಲ್ವಲ್ಲ ಈತನಿಗೆ. ಸರಿ ಆಯಿತು, ಎರಡನೇವನ ಹತ್ರ ಹೋಗಿ ಏನು ಮಾಡ್ತಿದೀಯಪ್ಪ ಅಂದರು. ಅದೇ ಸ್ವಾಮಿ, ಕೆಲಸ ವಹಿಸಿದ್ದಾರೆ, ಕೆಲಸ ಮಾಡ್ತಾ ಇದ್ದೀನಿ. ಈ ಕೆಲಸದ ಬಗ್ಗೆ ಪ್ರೀತಿ ಇದೆಯಾ? ಪ್ರೀತಿ ಗೀತಿ ಅನ್ನೋದಕ್ಕಿಂತ ಏನೋ 4 ಕಾಸು ಬರ್ತಾ ಇದೆ, ಬಂದಿದ್ದನ್ನು ಮಾಡಬೇಕಲ್ವ ಸರ್, ಅದಕ್ಕೆ ಮಾಡ್ತಾ ಇದ್ದೀನಿ. ನೋಡಿ, ಮೊದಲನೇವನು ಆ ಕೆಲಸವನ್ನು, ಅಯ್ಯೋ ಸರ್ ನಾನು ಅಂದ್ಕೊಂಡಿದ್ದೆ ಬೇರೆ, ಸಿಕ್ಕಿರೋದೇ ಬೇರೆ, ಏನು ಸರ್ ಜೀವನ, ಥೋ ಇದು ಒಂದು ಕೆಲಸನ ಮೊದಲನೇವನು. ಎರಡನೇವನು ಪ್ರೀತಿ, ಕೆಲಸದ ಮೇಲೆ ಪ್ರೀತಿ ಅಂತ ಏನಿಲ್ಲ, ಬಟ್ ಏನೋ 4 ಕಾಸು ಬರ್ತಾ ಇದೆ, ಹೆಂಡತಿ ಮಕ್ಕಳು ಹೊಟ್ಟೆ ತುಂಬ್ತಾ ಇದೆ, ಅದಕ್ಕೆ ಮಾಡಬೇಕಲ್ಲ ಸರ್, ಮಾಡ್ತಾ ಇದ್ದೀವಿ. ಇದು ಎರಡನೇವನ ಅಭಿಪ್ರಾಯ. ಮೂರನೇವನನ್ನು ಹೋಗಿ ಕೇಳಿದ್ರು, ಏನಪ್ಪಾ ಏನು ಮಾಡ್ತಾ ಇದೀಯಾ, ಕೆಲಸದ ಬಗ್ಗೆ ಏನು ಪ್ರೀತಿ ಇದೆಯಾ ನಿನಗೆ ಅಂತ. ಅವನು ಹೇಳ್ದ, ಏನು ಸರ್ ಹಿಂಗೆ ಕೇಳ್ತೀರಾ ನೀವು, ನನಗೆ ಈ ಕೆಲಸ ಅಂದರೆ ಪ್ರಾಣ ಸರ್, ಎಲ್ಲಿ ಎಷ್ಟು ಕೆಲಸ ಹುಡುಕಾಡ್ದೆ ಸರ್, ಯಾವುದೂ ಸಿಗಲಿಲ್ಲ, ಅಂಥದ್ರಲ್ಲಿ ಈ ಕೆಲಸ ಸಿಕ್ತು, ಇದರಿಂದ ನನ್ನ ಹೆಂಡತಿ ಮಕ್ಕಳು ಹೊಟ್ಟೆ ತುಂಬಿಸ್ತಾ ಇದ್ದೀನಿ. ಜೊತೆಗೆ ಅಷ್ಟೇ ಅಲ್ಲ ಸರ್, ಇದು ರಾಮ ಮಂದಿರ, ನಾವಿವತ್ತೇನು ಕೆಲಸ ಮಾಡ್ತಾ ಇದ್ದೀವಲ್ಲ, ಗಾರೆ ಕೆಲಸ ಅಥವಾ ಏನೋ ಒಂದು ನಾವು ಮಾಡ್ತಾ ಇದ್ದೀವಲ್ಲ ಸರ್, ಮುಂದೆ ಲಕ್ಷಾಂತರ ಜನ ಆ ದೇವಸ್ಥಾನಕ್ಕೆ ಬರ್ತಾರೆ ಸರ್, ನಾವು ಮಾಡಿದ ಕೆಲಸವನ್ನು ಲಕ್ಷಾಂತರ ಜನ ಪ್ರವಾಸಿಗರು ಬಂದು ನೋಡ್ತಾರೆ, ಇದು ಮುಂದೆ ದೊಡ್ಡ ಪ್ರವಾಸಿ ತಾಣವಾಗುತ್ತೆ. ಇಂಥ ಅದೃಷ್ಟ ಯಾರಿಗೆ ಸಿಗುತ್ತೆ ಸರ್? ಬಹಳ ಖುಷಿ ಇದೆ ಸರ್. ಸಂಜೆ ಓನರ್ ಬಂದು ಒಂದಷ್ಟು ಹಣ ಕೊಡ್ತಾರೆ, ಕೂಲಿ ಕೊಡ್ತಾರೆ, ನಾನು ಹೆಂಡತಿ ಮಕ್ಕಳಿಗೆ ತಿಂಡಿ ತಗೊಂಡು ಹೋಗ್ತೀನಿ, ಅವರಿಗೆ ಮನೆಗೆ ಏನು ಬೇಕೋ ತೆಗೆದುಕೊಂಡು ಹೋಗ್ತೀನಿ, ಬಹಳ ಖುಷಿ ಇದೆ ಸರ್. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇಲ್ಲಿ ನಾವೊಂದು ಮನಃಶಾಸ್ತ್ರವನ್ನು ನೋಡ್ಬೋದು. ಒಂದು, ಮೂವರು ಮಾಡ್ತಾ ಇರೋದು ಒಂದೇ ಕೆಲಸ.
ಪ್ರಭು ರಾಮಚಂದ್ರನ ರಾಮ ಮಂದಿರವನ್ನು ಕಟ್ತಾ ಇರ್ತಕ್ಕಂಥ ಕೆಲಸ. ಆದರೆ ಒಬ್ಬನನ್ನು ಕೇಳಿದಾಗ, ಅಯ್ಯೋ ಸ್ವಾಮಿ ಇದು ಒಂದು ಕೆಲಸನ ಅಂದರೆ ಮುಂದೆ ಇದು ಎಷ್ಟು ದೊಡ್ಡದಾಗೋದಿದೆ, ಮುಂದೆ ಈ ನಮ್ಮ ಕೆಲಸವನ್ನು ಕೋಟ್ಯಾಂತರ ಜನ ಬಂದು ವಿಸಿಟ್ ಮಾಡಿ ಅಥವಾ ಭೇಟಿ ಕೊಟ್ಟು ಅಲ್ಲಿ ಬಂದು ಹೊಗಳುತ್ತಾರೆ, ಅಯ್ಯೋ ಎಂಥ ಕೆಲಸ, ಎಂಥ ಕೆಲಸ, ಅಥವಾ ಯಾರು ಇದನ್ನು ಮಾಡಿದ್ದು, ಅಥವಾ ಈ ರಾಮ ಮಂದಿರವನ್ನು ಕಟ್ಟಿದವರಿಗೆಲ್ಲ ಒಂದು ಧನ್ಯವಾದವನ್ನು ಹೇಳ್ತಾರೆ. ಅಂದರೆ ನನಗೆ ಆ ಕೆಲಸದ ಬಗ್ಗೆನೇ ಖುಷಿನೇ ಇಲ್ಲ, ಸಂತೋಷವೇ ಇಲ್ಲ. ಸರಿ, ಕೆಲಸದ ಬಗ್ಗೆ ಬಿಟ್ಟು ಬಿಡಿ, ನಾಲ್ಕು ಕಾಸು ಹಣ ಬರ್ತಾ ಇದೆಯಲ್ಲ. ಮೊದಲನೇವನು ಹೇಳ್ದ, ಏನೋ ಒಂದು ಕೆಲಸ ಸ್ವಾಮಿ, ನನಗಷ್ಟು ಇದಲ್ಲ, ನಾನೇನೋ ಬೇರೆ ಆಸೆ ಇಟ್ಕೊಂಡು ಬಂದಿದ್ದೆ. ಎರಡನೇವನು ಹೇಳ್ದ, ಏನೋ ಸರ್ ಮಾಡ್ತಾ ಇದ್ದೀನಿ, ಖುಷಿ ಎನ್ನುವುದಕ್ಕಿಂತ ನಾಲ್ಕು ಕಾಸು ಬರ್ತಾ ಇದೆಯಲ್ಲ, ಸಾಕು ಬಿಡಿ ಸರ್. ಮೂರನೇವನು ಹೇಳ್ದ, ಇದೇ ಕೆಲಸವನ್ನು ಅವನು ಸಂಭ್ರಮದಿಂದ ಹೇಳ್ದ, ಸರ್ ಈ ಕೆಲಸ ನನಗೆ ಸಿಕ್ಕಿರೋದು ಪುಣ್ಯ ಸರ್. ಇದರಲ್ಲಿ ನಾವ್ಯಾರು ಅಂತ ಈಗ ಯೋಚನೆ ಮಾಡಬೇಕು. ನಮಗೆ ಸಿಕ್ಕಿರೋ ಕೆಲಸದ ಬಗ್ಗೆ ಬಹಳ ಖುಷಿ ಇದೆಯಾ, ಅಥವಾ ಏನೋ ದುಡ್ಡು ದುಡ್ಡು ಸಿಗುತ್ತೆ ಅಂತ ಮಾಡ್ತಾ ಇದ್ದೀವ, ಅಥವಾ ಅಯ್ಯೋ ಯಾವುದೋ ಬಯಸಿ ಬಂದೆ ಸರ್, ಇದು ಯಾವುದೋ ನಂಗೆ ಇಷ್ಟ ಇಲ್ಲ ಸರ್, ಸುಮ್ಮನೆ ಮಾಡ್ತಾ ಇದ್ದೀನಿ ಸರ್, ನನಗೆ ನೆಮ್ಮದಿ ಇಲ್ಲ ಇಲ್ಲಿ. ನಾನು ಹೇಳ್ತೀನಿ, ನಿಮಗೆ ಯಾವ ಕೆಲಸದಲ್ಲಿ ನೆಮ್ಮದಿ ಇಲ್ಲ ಅನ್ಸಿದ್ರೆ ದಯವಿಟ್ಟು ಗಿವ್ ಅಪ್ ಮಾಡಿ. ನೀವು ತುಂಬ ಸಂಕಟ ಪಟ್ಟುಕೊಂಡು ವ್ಯಥೆ ಪಟ್ಟುಕೊಂಡು ಜೀವನದಲ್ಲಿ ನೆಮ್ಮದಿಯಾಗಿರಲಿಕ್ಕೆ ನೀವು ಬಂದಿದ್ದೀರಿ. ಇಲ್ಲಿ ತುಂಬ ವ್ಯಥೆ ಪಟ್ಟುಕೊಂಡು ಯಾಕೆ ಮಾಡಬೇಕು? ನಿಮ್ಗೆ ಇಷ್ಟ ಇರೋದನ್ನು ಪಡ್ಕೊಳ್ಳಿ, ಇಲ್ಲ ಇಷ್ಟ ಇರೋದು ಸಿಗದೆ ಹೋದಾಗ ಯಾವುದು ಸಿಗುತ್ತೋ ಅದನ್ನು ಇಷ್ಟಪಡೋಕೆ ಶುರು ಮಾಡಿ. ಜೀವನದಲ್ಲಿ ನಾವು ಈ ನಿಯಮವನ್ನು ಇಟ್ಟುಕೊಳ್ಬೇಕು. ಈಗ ಹೇಳೋದು ಸುಲಭ ಸರ್, ಬಹಳ ಕಷ್ಟ ಅಲ್ವಾ ಸರ್? ಇಷ್ಟಪಟ್ಟಿದ್ದು ಸಿಗದೆ ಹೋದಾಗ ತುಂಬ ಕಷ್ಟ, ತುಂಬ ನೋವಾಗುತ್ತಲ್ವ ಸರ್? ಹೌದಪ್ಪ, ನೋವಾಗುತ್ತೆ. ಇಷ್ಟಪಟ್ಟಿದ್ದು ಇಷ್ಟಪಟ್ಟವರು ಸಿಗದೆ ಹೋದಾಗ ನೋವಾಗುತ್ತೆ. ಆದರೆ ಸಿಗಲಿಲ್ಲ ಅಂದುಕೊಂಡು ಈ ಪವಿತ್ರವಾದ ಜನ್ಮವನ್ನೇ ನಾನು ಹತ್ಯೆ ಮಾಡಿಕೊಳ್ಬೇಕಾ, ಆತ್ಮಹತ್ಯೆ ಮಾಡಿಕೊಳ್ಬೇಕಾ? ಇಲ್ಲ. ಚಪ್ಪಲಿ ಹೊಲಿದು ಏನು ಹಣ ಸಂಪಾದನೆ ಮಾಡಿ ಆ ವ್ಯಕ್ತಿ ಕೂಡ ತನ್ನ ಹೊಟ್ಟೆ ಚೀಲವನ್ನು ತುಂಬಿಸ್ಕೊಳ್ಳಿಕ್ಕೆ ಆ ಕೆಲಸ ಮಾಡ್ತಿದ್ದಾನೆ, ಮತ್ತು ದೊಡ್ಡ ದೊಡ್ಡವರು ಕೂಡ ಅದೇ ಕೆಲಸ ಮಾಡ್ತಿದ್ದಾರೆ, ಮತ್ತು ಹೊಟ್ಟೆ ತುಂಬಿಸ್ಕೊಳ್ಳೋ ಕಾರಣಕ್ಕೆ ಮಾತ್ರ. ನಮಗೆ ಸಿಕ್ಕಿರುವಂತಹ ಒಂದಷ್ಟು ಸೌಲಭ್ಯಗಳಲ್ಲಿ ಸ್ವಲ್ಪ ಬದಲಾವಣೆ ಇರಬಹುದು. ಅವನು ಯಾರೋ ಮೆಟ್ರೋ ಸ್ಟೇಷನ್ ನಡೆ ಮಲಗಬಹುದು, ಇನ್ನೊಬ್ಬ ಯಾರೋ ಅರಮನೆಯಲ್ಲಿ ಮಲಗಬಹುದು. ಅಂತಿಮವಾಗಿ ನಿದ್ದೆ ಮಾಡಲಿಕ್ಕೆಲ್ಲ ಆದ್ರೇನು? ಹಾಗಂತ ನೀವೇನು ಬಯಸಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಏನು ಸಿಕ್ಕಿದೆಯೋ ಅದ್ರ ಬಗ್ಗೆ ಖುಷಿ ಪಡಿ. ಅರಮನೆಯಲ್ಲಿ ಮಲಗದವನು ಅಂತಿಮವಾಗಿ ನಿದ್ದೆ ಬರಲಿ, ನಿದ್ದೆ ಮಾಡಬೇಕು ಅಂತ ಮಲಗುತ್ತಾನೆ. ಮೆಟ್ರೋ ಸ್ಟೇಷನ್ ಅಡಿ ಮಲಗಿರ್ತಕ್ಕಂಥವರು ನಿದ್ದೆ ಮಾಡಲಿಕ್ಕೆ ಮಲಗಿರೋದು. ನಮಗೆ ಯಾವುದು ಒಲಿದು ಬಂತೋ ಅದನ್ನು ಪ್ರೀತಿಯಿಂದ ಕಣ್ಣಿಗೆ ಒತ್ಕೊಂಡು ಮಾಡುವುದನ್ನು ನಾವು ಕಲಿಬೇಕು ಅಂತ. ಇದು ನಾವು ಅರ್ಥ ಮಾಡಿಕೊಳ್ಬೇಕಿರೋದು. ನಾವೆಲ್ಲರೂ ಮಾಡ್ತಾ ಇದ್ದೀವಿ, ಏನೇನೋ ಕೆಲಸ ಮಾಡ್ತಾ ಇದ್ದೀವಿ. ಇವನ್ ನನ್ನ ಕೆಲಸವನ್ನೇ ತಗೊಳ್ಳಿ. ನಾನು ಯಾವತ್ತು ಶುರು ಮಾಡಬೇಕಾದ್ರೆ ಏನು ತೃಪ್ತಿ ಇತ್ತೋ, ಅಥವಾ ಶುರು ಮಾಡಬೇಕಾದ್ರೆ ಏನು ಉತ್ಸಾಹ ಇತ್ತು, ಇವತ್ತಿಗೂ ನಾನು ಅದೇ ಉತ್ಸಾಹದಿಂದ ಇದ್ದೀನಿ.
ಒಂದು ನಾನು ಇಷ್ಟಪಟ್ಟಿದ್ದು ಸಿಕ್ಬಿಡ್ತು ಅಂತ ಅಲ್ಲ. ನಾನು ಇದಕ್ಕೆ ಮುಂಚೆ ತುಂಬ ಕೆಲಸ ಮಾಡಿದ್ದೀನಿ. ಬೀದಿ ಬೀದಿಯಲ್ಲಿ ನಿಂತು ಮ್ಯಾಗ್ಝಿನ್ ಮಾರಿದ್ದೀನಿ, ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡಿದ್ದೀನಿ, ಒಂದು ಲೋಕಲ್ TV ಚಾನಲಲ್ಲಿ ನೈಟ್ ಡ್ಯೂಟಿ ಮಾಡಿದ್ದೀನಿ. ಅಂದರೆ ಅಲ್ಲೆಲ್ಲ ಮಾಡೋ ಸಮಯದಲ್ಲಿ ಇದಲ್ಲ ನನ್ನ ಕೆಲಸ ಅಂತ ನನಗೆ ಅರಿವಿತ್ತು. ಬಟ್ ಅನಿವಾರ್ಯ, ಏನೂ ಇಲ್ಲ, ಮಾಡಲೇಬೇಕು. ಅಲ್ಲೂ ನಾನು ನಗನಗುತ್ತಾನೆ ಮಾಡಿದೆ. ಬಟ್ ದೊಡ್ಡದೇನೋ ಕನಸಿತ್ತು. ಬಟ್ ದೊಡ್ಡದು ನಮ್ಮಂಥ ಮಿಡಲ್ ಕ್ಲಾಸ್ಗೆ ಹೇಗೆ ಯಾರು ಬಾರಪ್ಪ ಕೂತ್ಕೋ ಅಂತ ಯಾರು ಕುಂಡಿಸ್ತಾರೆ? ಇಲ್ಲ. ನಮಗೆ ಬೇಕಾದದ್ದನ್ನು ನಿಧಾನವಾಗಾದರೂ ನಮ್ಮ ಶ್ರಮದಿಂದ ನಾವು ಪಡ್ಕೊಳ್ಬೇಕಷ್ಟೆ. ಸ್ವಲ್ಪ ಲೇಟ್ ಆಗ್ಬೋದು.